ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಈ ದಿನ ತರಗತಿಗೆ ಸ್ವಾಗತ. ಗೆಳೆಯರೇ, ಈ ದಿನ ನಾವು ನುಡಿಗಟ್ಟುಗಳ ಬಗ್ಗೆ ತಿಳಿಯೋಣ. ಹಾಗಾದರೆ ನುಡಿಗಟ್ಟುಗಳು ಸಾಮಾನ್ಯ ಕನ್ನಡ ಪತ್ರಿಕೆಯಲ್ಲಿ ಮುಖ್ಯ ಪ್ರಶ್ನೆಗಳಲ್ಲಿ ಇರುತ್ತೆ. ಸುಮಾರು ಐದು ಪ್ರಶ್ನೆಗಳು ನುಡಿಗಟ್ಟುಗಳ ಮೇಲೆ ಇರುತ್ತೆ. ಈಗಾಗಲೇ ನಮ್ಮ ಚಾನಲ್ ಮೇಲೆ ಸುಮಾರು ಐದರಿಂದ ಆರು ವಿಡಿಯೋಗಳನ್ನು ನುಡಿಗಟ್ಟುಗಳ ಮೇಲೆ ಪ್ರಸಾರ ಮಾಡಿದ್ದೀವಿ ಎರಡು ಸಾವಿರದ ಹದಿನೇಳರಲ್ಲಿ. ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ನುಡಿಗಟ್ಟುಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಮೊದಲ ಬಾರಿ ನಮ್ಮ channel Raman tutorial for G K ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅಥವಾ ಈಗಾಗಲೇ ನಮ್ಮ ಚಾನಲ್ನಲ್ಲಿ ನೋಡ್ತಾ ಇದ್ದು ತ ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಬೇಕಾದ್ರೆ eight two one seven six seven zero four zero five ಸಂಖ್ಯೆಗೆ ಒಂದು ವಾಟ್ಸಪ್ ಮೆಸೇಜನ್ನು ಹಾಕಿ. ನಾವು ಆನ್ಲೈನ್ ಕ್ಲಾಸ್ಗಳು ಮಾಡ್ತೀವಿ ಸ್ನೇಹಿತರೆ, ಆಫ್ಲೈನಲ್ಲಿ ಕ್ಲಾಸ್ಗಳನ್ನು ಮಾಡೋದಿಲ್ಲ. ಹಾಗಾದರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ತೀರಿ, ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ತೀರಾ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ತರಗತಿನ ಆರಂಭಿಸೋಣ. ಈಗ ಅಂಕುರಾರ್ಪಣೆ ಮಾಡಿಬಿಡೋಣ, ಅಂದರೆ ಟೇಪ್ ಕಟ್ ಮಾಡೋಣ, ಪ್ರಾರಂಭೋತ್ಸವ ಮಾಡೋಣ. ತಯಾರಿದ್ದೀರಲ್ಲ ಕಾರ್ಯಕ್ರಮಕ್ಕೆ? ಈಗ ನೋಡಿ, ಹಲಾಲು ಟೋಪಿ ಅಂದರೆ ಯಾರು? ಹಲಾಲು ಟೋಪಿ ಅಂದರೆ ಮೋಸ ಮಾಡೋನು. ಕೆಲವರು ನಿಮ್ಮ ಪಾಸ್ವರ್ಡನ್ನು ಕೇಳ್ತಾರೆ, ಫೋನ್ ಕಾಲ್ ಮೇಲೆ ಮಾಡಿ ಪಾಸ್ವರ್ಡ್ ಕೊಡಿ ಅಂತ. ಅವ್ರನ್ನ ನಾವು ಏನಂತ ಹೇಳ್ಬೋದು? ಹಲಾಲು ಟೋಪಿ, ಅವನೊಬ್ಬ ಹಲಾಲು ಟೋಪಿ ಕಣ್ರಿ ಅಂತ ನಾವು ಹೇಳ್ತೀವಿ. ಹಲಾಲು ಟೋಪಿ ಅಂದರೆ ಮೋಸ ಮಾಡೋನು ಅಂತ. ಸ್ನೇಹಿತರೆ, ಈ ನೋಟ್ಸ್ಗಳು ತಮಗೆ ಬೇಕಾಗಿದ್ದರೆ ತಾವು ಏನು ಮಾಡ್ಬೋದಪ್ಪ ಅಂತಂದರೆ, ನಾನೀಗ ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಗೆ ವಿಡಿಯೋ ಟೈಟಲ್ ಕ್ಲಿಕ್ ಮಾಡಿದಾಗ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಿಮಗೆ ಒಂದು ಫಾರ್ಮ್ ಕೊಟ್ಟಿದ್ದೀನಿ. ಜಿಮೇಲ್ ಥ್ರೂ ನಿಮಗೆ ನೋಟ್ಸನ್ನು ಕಳಿಸುವಂಥ ಪ್ರಯತ್ನ ಮಾಡ್ತೀವಿ. ಪಿ ಡಿ ಎಫನ್ನು ಗ್ರೂಪಲ್ಲಿ ಶೇರ್ ಮಾಡ್ದು ಹೋದರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಎಮ್ ಬಿ ಆಗುತ್ತೆ. ಇವತ್ತಿನ ಎಲ್ಲ ಕೋಟ ಮುಗಿದೋಗ್ಬಿಡುತ್ತೆ. ಹಾಗಾಗಿ ಜಿಮೇಲ್ ಮೂಲಕ ಲಿಂಕನ್ನು ಕೊಡುವಂಥ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ಮೂಲಕ ನೀವು ತಾವು ಡೌನ್ಲೋಡ್ ಮಾಡ್ಬೋದು. ಅದನ್ನು ತುಂಬ ಫಿಲ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Let's see. ಹಾಗಾದರೆ ಮುಂದಿನ ನೋಡೋಣ. ಇಕ್ಕಳದಲ್ಲಿ ಸಿಕ್ಕಿಸು ಅಂದರೆ ತೊಂದರೆಗೀಡು ಮಾಡ್ತಾರೆ. ಏನು ನನ್ನ ಇಕ್ಕಳದಲ್ಲಿ ಸಿಕ್ಕಿಸ್ಬೇಡಪ್ಪ ಅಂತ ಹೇಳ್ತಾರೆ. ಇಕ್ಕಳ ಇಕ್ಕಳದಲ್ಲಿ ಸಿಕ್ಕಿಸೋದು ಅಂತಂದರೆ ತೊಂದರೆ ಮಾಡೋದು ಅಂತ ಅರ್ಥ. ಹಾಗೆ ಕೆಲವರು ಉತ್ಸವ ಮೂರ್ತಿಗಳಿರ್ತಾರೆ. ಹೇಗೆ ಅಂತಂದರೆ ಈ ಪೆಟ್ಟಿಗೆಯಲ್ಲಿರೋ ಬೆಕ್ಕು ಈ ಥರ ಕೆಲಸ ಮಾಡದೆ ತುಂಬ ಆಲಸಿಗಳಾಗಿ ಒಂದೇ ಕಡೆ ಇರ್ತಾರೆ. ಅವ್ರ ಉತ್ಸವದ ಮೂರ್ತಿ. ಯಾರಾದರೂ ಕೆಲಸ ಹೇಳ್ತಿದ್ರೆ ಹೇಳ್ತಾರೆ, ಅವನು ಉತ್ಸವ ಮೂರ್ತಿ ಅನ್ಕೊಂಡ್ರಪ್ಪ, ಅವನಿಗೆ ಯಾವ ಕೆಲಸನ ಹೇಳಬೇಡಿ, ಯಾವುದನ್ನು ಮಾಡಲ್ಲ ಅಂತ. ಉತ್ಸವ ಮೂರ್ತಿ ಅಂದರೆ ಕೆಲಸ ಮಾಡ್ಲತ್ತವನು, ಲೇಜಿ ಫೆಲೋ ಅಂತ. ಹಾಗೆ ಉಭಯ ಸಂಕಟ ಅಂತ, ಅತ್ತ ದರಿ ಇತ್ತ ಪುಲಿ, ಅತ್ತ ದರಿ ಇತ್ತ ಪುಲಿ ಅಂಥ ವ್ಯವಸ್ಥೆನ ಉಭಯ ಸಂಕಟ ಅಂತೇಳಿ. ಅಂದರೆ ಎರಡರಲ್ಲಿ ಒಂದನ್ನು ಆರಿಸ್ಕೊಳ್ಳಬೇಕಂತ ಒಂದು ಒತ್ತಡಕ್ಕೆ ಬಂದರೆ ಅದನ್ನು ಏನಂತೀವಿ ನಾವು? ಚಿಂತೆಗೀಡಾದಾಗ ನಾವು ಏನಂತೀವಿ? ಉಭಯ ಸಂಕಟ ಅಂತ ಹೇಳ್ತೀವಿ. ಹಾಗೆ ಊದುವ ಶಂಖ ಊದಿಬಿಡು ಅಂತ. ಹೇಳೋದು ಏನು ನಿಷ್ಪ್ರಯೋಜಕವಾಗಿ ಏನಿದೆ ಅದು ಹೇಳಿಬಿಡು, ಬಿಡಬೇಡ. ಅಂದರೆ ಹೇಳೋ ವಿಚಾರದಲ್ಲಿ ಅರ್ಥ ಇಲ್ಲದೇ ಇದ್ರೂ, ಅದರಲ್ಲಿ ವಿಚಾರಗಳಿಲ್ಲದೇ ಇದ್ರೂ ನೀನು ಬಿಡು, ಹೇಳಿಬಿಡು ಅನ್ನೋದಕ್ಕೆ ಶಂಖ ಊದು ಅಂತ ಹೇಳ್ತಾರೆ. ಹಾಗೆ ಊರತ್ತೆ ಅಂತ ಕೇಳಿದಿರಿ. ಅಯ್ಯ ಅವಳೊಬ್ಬಳು ಊರತ್ತೆ ಅಂತ ಹೇಳ್ತಾರೆ. ಊರತ್ತೆ ಅಂದರೆ ವೇಶ್ಯೆಗೆ ಆಶ್ರಯ ಕೊಟ್ಟವಳು, ಅವಳನ್ನು ನಾವೇನಂತೀವಿ? ಊರತ್ತೆ ಅಂತ ಕರಿತೀವಿ. ಹಾಗೆ ಒಣಕೆ ಚಿಗುರು, ತಾವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ. ನದಿ ನೀರಲ್ಲಿ ನಡಿಬೇಕಾಗಿರೋಂಥ ಈ ಬೋಟನ್ನು ರಸ್ತೆಯಲ್ಲಿ ತಂದಿದ್ದಾರೆ, ನಡೆಯುತ್ತಾ? ಆಗಲ್ಲ. ಅಂದರೆ ಒಣಕೆ ಚಿಗುರೋದು, ಹಾಗೆಯೇ ಈ ಬೋಟು ಈ ರೋಡ್ ಮೇಲೆ ಹೋಗೋದು ಎರಡು ಕೂಡ ಅಸಾಧ್ಯವಾದ ಮಾತು. ಹಾಗೆಯೇ ಒಬ್ಬರ ಕೈ ವೀಣೆಯಾಗಿರು ಅಂದರೆ ಇನ್ನೊಬ್ಬರು ಇಚ್ಛೆಯಂತೆ ನಡ್ಕೊಳೋದಕ್ಕೆ ಏನಂತಾರೆ? ಒಬ್ಬರ ಒಬ್ಬರ ಕೈ ವೀಣೆಯಾಗಿರೋದು ಅಂತ ಹೇಳ್ತಾರೆ. ಅಂದರೆ ಆ ವ್ಯಕ್ತಿ ಬೇರೆ ವ್ಯಕ್ತಿ ಹೇಗೆ ಬ ಬಯಸ್ತಾನೋ ಹಾಗೆಯೇ ಇವರು ವರ್ತಿಸ್ತಾ ಹೋಗ್ತಾರೆ. ಅವ್ರನ್ನ ಅವನು ಒಬ್ಬ ಅವಳ ಕೈ ವೀಣೆ ಅವನು ಅಂತ ಹೇಳ್ತಾರೆ. ಮುಂದಿನ ಪ್ರಶ್ನೆ ಹೋಗೋಣ. ಕಣ್ಣಿಗೆ ಅಂಜನ ಹಾಕು ಅಂದರೆ ಸ್ಪಷ್ಟವಾಗಿ ಅರಿವಾಗು. ನೋಡಿ, ಅಂಜನ ಹಾಕಿ ನೋಡೋದು ಅಂತ ಹೇಳ್ತಾರೆ. ಭಾಳಷ್ಟು ಜನ ತಂತ್ರ ಮಂತ್ರ ಮಾಡೋರು ಈ ಅಂಜನ ಹಾಕಿ ನೋಡ್ತಾರೆ. ಅಂಜನದಲ್ಲಿ ತಮ್ಮ ವಿರೋಧಿಗಳ್ಯಾರು, ಮಿತ್ರರ್ಯಾರು ಅನ್ನೋದು ಸುಲಭವಾಗಿ ಗೊತ್ತಾಗುತ್ತೆ. ಅಂಜನ ಹಾಕಿದಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ತಾವು ನೋಡಿಲ್ಲ ಅಂತ ಅನಿಸುತ್ತೆ, ಇರಲಿ ಬೇಡ. ಕಣ್ಣಿನಲ್ಲಿ ಗಂಗಾವತಾರವಾಗು ಅಂದರೆ ಆನಂದ ಬಾಷ್ಪವಾಗೋದು. ಆನಂದ ಬಾಷ್ಪಕ್ಕೆ ಏನಂತಾರೆ? ಕಣ್ಣಲ್ಲಿ ಗಂಗಾವತಾರ ಆಗೋದು ಅಂದರೆ ತುಂಬ ಸಂತೋಷವಾದಾಗ ಕಣ್ಣಲ್ಲಿ ನೀರು ಬರುತ್ತೆ, ಅದನ್ನು ಆನಂದ ಬಾಷ್ಪ ಅಥವಾ ಕಣ್ಣಿನಲ್ಲಿ ಗಂಗಾವತಾರ ಅಂತ ಹೇಳ್ತಾರೆ. ಕಣ್ಣುರಿ, ಕಣ್ಣುರಿ ಅಂದರೆ ಅಸಹ್ಯ ಅಸೂಯೆ ಪಡೋದು. ಇನ್ನೊಬ್ರಿಗೆ ಏನಾದರೂ ಒಳಿತಾಗ್ತಾ ಇದೆ ಅಂದರೆ ಕೆಲವರು ಅಸೂಯೆಯನ್ನು ಪಡೀತಾರೆ. ಅವ್ರಿಗೆ ಕಾರಣನೇ ಬೇಕಾಗಿಲ್ಲ, ಯಾಕೆ ಏನು ಅಂತ, ಅವ್ರಿಗೆ ಲಾಭ ಆಗ್ತಾ ಇರಲ್ಲ, ಆಟೋಮೆಟಿಕ್ಕಾಗಿ ಅಸೂಯೆ ಪಡ್ತಾರೆ. ಕಣ್ಸವಿ ಅಂದರೆ ಇಷ್ಟವಾದ ನೋಟ. ನೀವು ಚಿತ್ರದಲ್ಲಿ ನೋಡಿ, ತುಂಬ ಎಷ್ಟು ಬ್ಯೂಟಿಫುಲ್ ಇದೆ ಸೀನರಿ. ಹ್ಞೂ ಇದು ಇಷ್ಟವಾದ ನೋಟಕ್ಕೆ ನಾವು ಕಣ್ಸವಿ ಅಂತ ಹೇಳ್ತೀವಿ, ಕಣ್ಸವಿ. ಹಾಗೆ ಮುಂದಿನದು ನೋಡೋಣ. ಕಲ್ಲು ನೀರು ಕರಗುವ ಹೊತ್ತು ಅಂದರೆ ಮಧ್ಯರಾತ್ರಿಗೆ ನಾವೇನು ಹೇಳ್ತೀವಿ? ಕಲ್ಲು ನೀರು ಕರಗುವ ಹೊತ್ತು ಅಂತ ಹೇಳ್ತೀವಿ. ಹಾಗೆ ಕಾಗೆ ಮುಳುಗೋದು ಅಂದರೆ ಸ್ನಾನಶಾಸ್ತ್ರ ಮಾಡೋದು. ನಿದ್ದೆ ಸ್ನಾನ ಮಾಡಬೇಕು ಅಂತ ಮಾಡೋದಲ್ಲ, ಸ್ನಾನದ ಶಾಸ್ತ್ರ ಮಾಡೋರಿಗೆ ಏನಂತಾರೆ? ಕಾಗೆ ಮುಳುಗು ಅಂತ ಹೇಳ್ತಾರೆ. ಅದೇ ಮಾಡುತ್ತೆ, ಒಂದೊಂದೇ ನೀರನ್ನು ಪುಕ್ಕದಲ್ಲೇ ತಗೊಂಡು ಪುಕ್ಕನ್ನು ಒರೆಸ್ಕೊಳ್ಳುತ್ತೆ, ಅದನ್ನ ಕಾಗೆ ಮುಳುಗು ಅಂತ ಹೇಳ್ತಾರೆ. ಕಾಲ್ಗುಣ ನೋಡಿ, ಮನೆಯಲ್ಲಿ ಸೊಸೆ ಬಂದರೆ ಏನೋ ಒಳ್ಳೇದಾದಂದರೆ ಅವಳು ಕಾಲ್ಗುಣ ಅಂತ ಹೇಳ್ತಾರೆ. ಕಾಲ್ಗುಣ ಅಂದರೆ ಅವಳು ಶಕುನ ಅಂತ ಹೇಳ್ತಾರೆ. ಕೆಟ್ಟದಾದರೂ ಕೂಡ ಅವಳ ಕಾ ಕಾಲ್ಗುಣ ಸರಿ ಇಲ್ಲ ಅಂತ ಹೇಳ್ತಾರೆ. ಹ್ಞೂ ಹಾಗಾಗಿ ಕಾಲಲ್ಲಿ ಹಾವು ಬಿಡು ಅಂದರೆ ಗೊಂದಲ ಪಡಿಸೋದು. ನೋಡಿ, ಈ ಚಿತ್ರದಲ್ಲಿ ನೋಡ್ಬೋದು, ಅತ್ತ ಹೋಗಬೇಕು ಇತ್ತ ಹೋಗಬೇಕು ಅಂತ ವ್ಯಕ್ತಿಯವರು ಗೊಂದಲದಲ್ಲಿ ಇದ್ದರೆ ಅದನ್ನೇ ಅಂತಾರೆ. ಅದನ್ನು ಕಾಲಲ್ಲಿ ಹಾವು ಬಿಡೋದು. ಹಾವು ಬಿಟ್ಟಾಗ ಏನಾಗುತ್ತೆ? ಗೊಂದಲಕ್ಕೆ ಒಳಗಾಗ್ತಾನೆ ವ್ಯಕ್ತಿ.
ಹಾಗೆ ಕಿವಿ ಸೋಲು, ಕೇಳೋದು ನಂಬೋದಕ್ಕೆ ಅಂತಾರೆ ಕಿವಿ ಸೋಲು ಅಂತ ಹೇಳ್ತಾರೆ. ಹಾಗೆ ಕುಂತಿ ಮಕ್ಕಳ ಸಂಸಾರ, ಕಷ್ಟದ ಜೀವನ. ನೋಡಿ, ಯುದ್ಧ ಪೀಡಿತ ಭೂಮಿಗಳಲ್ಲಿ ಏನಾಗುತ್ತೆ ಅಂತಂದರೆ ಕಷ್ಟ ಜೀವನ ಇರುತ್ತೆ. ಹಾಗಾಗಿ ಅದನ್ನೇನಂತ ಹೇಳ್ಬೋದು, ಕುಂತಿ ಮಕ್ಕಳ ಸಂಸಾರ ಅಂತ ಹೇಳ್ಬೋದು ಅಲ್ವಾ ಗೆಳೆಯರೇ. ಕೈ ಕಂಡ ಕೆಲಸ, ಕೈ ಕಂಡ ಕೆಲಸ ಅಂದರೆ ನಿಮಗೆ ಆಲ್ರೆಡಿ ತಿಳಿದಿರುವಂಥ ಕೆಲಸ, ಅಂದರೆ ನಿಮಗೆ ಅದರಲ್ಲಿ ಅನುಭವ ಇದೆ, ಅನುಭವ ಇರುವಂಥ ಕೆಲಸಕ್ಕೆ ಏನಂತೀವಿ, ಕೈ ಕಂಡ ಕೆಲಸ ಅಂತ ಹೇಳ್ತೀವಿ. ಹಾಗೆ ಕೈ ಹರಿತ ಆಗು, ಅನುಭವಿ ಆಗೋದಕ್ಕೆ ಅಂತಾರೆ ಕೈ ಹರಿತ ಆಗ್ತಾನೆ. ಯಾವುದೇ ಕೆಲಸ ಮಾಡ್ತಾ ಹೋದಂಗೆ ಏನಾಗ್ತಾನೆ ವ್ಯಕ್ತಿ, ಹರಿತ, ಅವನ ಕೈ ಹರಿತ ಆಗುತ್ತೆ. ಹರಿತ ಆಗುತ್ತೆ ಅಂದರೆ ಅವನಿಗೆ ಅನುಭವ ಬರುತ್ತೆ. ಹಾಗೆ ಗಟ್ಟಿಕುಳ, ಅವನೊಬ್ಬ ಗಟ್ಟಿಕುಳಪ್ಪ, ಊರಲ್ಲಿ ಅವನಂತ ಗಟ್ಟಿಕುಳ ಇನ್ನೊಬ್ರು ಇಲ್ಲ ಅಂತ ಹೇಳ್ತಾರೆ. ಗಟ್ಟಿಕುಳ ಅಂದರೆ ಶ್ರೀಮಂತ ವ್ಯಕ್ತಿ. ಹಾಗೆ ಗಾಳಿಗೆ ಗರಿ ಮೂಡು, ಗಾಳಿಗೆ ಯಾವಾಗ ಗರಿ ಮೂಡುತ್ತೆ ಅಂದರೆ ಅಂದರೆ ಇದಕ್ಕೆ ಅರ್ಥ ಏನಪ್ಪ ಅಂದರೆ ಶೀಘ್ರತೆ ಹೆಚ್ಚಾಗು, ಮಾಡೋ ಕೆಲಸದಲ್ಲಿ ಹೋಗೋ ಜಾಗಕ್ಕೆ ಅಥವಾ ಏನೇ ಸಂದರ್ಭದಲ್ಲಿ ಶೀಘ್ರತೆ ಮಾಡೋದಕ್ಕೆ ಏನಂತಾರೆ, ಗಾಳಿಗೆ ಗರಿ ಮೂಡು ಅಂತ ಹೇಳ್ತಾರೆ. ಗುಡ್ಡಕ್ಕೆ ಕಲ್ಲು ಹೊರು, ಗುಡ್ಡಕ್ಕೆ ಕಲ್ಲು ಹೊರೋದು ಯಾವಾಗ ಗುಡ್ಡಕ್ಕೆ ಕಲ್ಲು ಹೊತ್ತರೆ ಏನು ಲಾಭ? ಗುಡ್ಡದಲ್ಲಿ ಕಲ್ಲುಗಳಿರ್ತದೆ, ತಗೊಂಡೋಗಿ ಇನ್ನಷ್ಟು ಕಲ್ಲು ಹೊರಿದ್ರೆ ಏನಾದರೂ ಕೆಲಸ ಆಗುತ್ತಾ? ಇಲ್ಲ, ಅಂದರೆ ಕೆಲಸ ವ್ಯರ್ಥ ಆಗುತ್ತೆ. ಅದಕ್ಕೆ ವ್ಯರ್ಥವಾದ ಕೆಲಸ ಮಾಡೋದಕ್ಕೆ ಅಂತಾರೆ ಗುಡ್ಡಕ್ಕೆ ಕಲ್ಲು ಹೊರೋದು. ಕೆಲವು ಸಂಸ್ಥೆಗಳು ಕೆಲಸ ಮಾಡೋದು ಹಾಗೆ ಇರುತ್ತೆ, ಗುಡ್ಡಕ್ಕೆ ಕಲ್ಲು ಹೊರೋದೇ ಇದ್ದಾಗೆ ಇರುತ್ತೆ. ಕೊನೆಗೆ ಒಂದಿನ ಆ ಸಂಸ್ಥೆಯಿಂದ ಹೊರ ಬರಬೇಕಾಗತ್ತೆ. ನಾವೆಷ್ಟೇ ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗೂ ಕೂಡ ಆ ಸಂಸ್ಥೆಯವರು ನಮ್ಮನ್ನು ಕೆಲಸದಿಂದ ತೆಗೆದು ಬಿಡ್ತಾರೆ. ಅದಕ್ಕೆ ಗುಡ್ಡಕ್ಕೆ ಕಲ್ಲು ಹೊರು. ಚಿದಂಬರ ರಹಸ್ಯ ಅಂದರೆ ಅರ್ಥವಾಗದ ಗುಟ್ಟು, ಅರ್ಥವಾಗದ ಗುಟ್ಟಿಗೆ ಏನಂತಾರೆ, ಚಿದಂಬರ ರಹಸ್ಯ ಅಂತ ಹೇಳ್ತಾರೆ. ಹಾಗೆ ತಲಿ ಕುಂಬಾರನ ಚಕ್ರವಾಗು ಅಂದರೆ ಅಂದರೆ ಯೋಚನಾಕ್ರಾಂತನಾಗು. ಕುಂಬಾರನ ಚಕ್ರ ಏನಾಗುತ್ತೆ ಅಂತಂದರೆ ತಿರುಗ್ತಾನೇ ಇರುತ್ತೆ. ಹಾಗೆ ತಲಿ ಕುಂಬ ಕೆಲವು ಟೈಮ್ ತಲೆ ಕುಂಬಾರನ ಮಡಿಕೆ ಅಂತ ಹೇಳ್ತಾರೆ, ತಲೆ ಕುಂಬಾರನ ಚಕ್ರ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ತಲೆಯ ಮೇಲೆ ಕೈ ಇಡೋದು, ಯಾವಾಗ ತಲೆ ಮೇಲೆ ಕೈ ಇಡೋದು ಅಂತ ಹೇಳ್ತಾರೆ. ತಲೆ ಮೇಲೆ ಎರಡು ಸಂದರ್ಭದಲ್ಲಿ, ಹಣೆ ಮೇಲೆ ಕೈ ಇಟ್ಟರೆ ಅದರ ಅರ್ಥ ಏನು, ಚಿಂತೆಗೊಳಗಾಗೋದು ಅಂತ. ಹಾಗೆ ತಲೆ ಮೇಲೆ ಕೈ ಇಟ್ಟ ಅಂದರೆ ವಂಚೆ ವಂಚನೆ ಮಾಡೋದು, ಇನ್ನೊಬ್ಬರು ಅವನ ತಲೆ ಮೇಲೆ ಕೈ ಇಟ್ಟನು, ಕೈ ಸಾಫ್ ಮಾಡು, ತಲೆ ತಲೆ ಮೇಲೆ ಕೈ ಇಡು ಅಂತ ಹೇಳ್ತಾರೆ, ಅಂದರೆ ವಂಚನೆ ಮಾಡು ಅಂತ ಅರ್ಥ. ನರಿಗೆ ಕಕ್ಕೆಕಾಯಿ ವ್ರತ ಅಂದರೆ ಪಾಲಿಸಲಾಗದ ಪ್ರತಿಜ್ಞೆಯನ್ನು ನಾವೇನಂತೀವಿ, ನರಿಯ ನರಿಯ ಕಕ್ಕೆಕಾಯಿ ವ್ರತ ಅಂತ ಹೇಳ್ತಾರೆ. ನಾಯಿ ಮುಟ್ಟಿದ ಮಡಿಕೆ ಅಂದರೆ ಅಪವಿತ್ರವಾದದ್ದು, ಅಂದರೆ ಪವಿತ್ರವಾಗಿ ಉಳಿಯದಿದ್ದಕ್ಕೆ ನಾಯಿ ಮಡಿಕೆ ಅಂತ ಹೇಳ್ತಾರೆ. ಹಾಗೆ ನೆತ್ತರು ಬಸಿ ಅಂದರೆ ತುಂಬ ಶ್ರಮಪಟ್ಟು ದುಡಿಯೋದಕ್ಕೆ ಅಂತಾರೆ ನೆತ್ತರು ಬಸಿ ಅಂತ ಹೇಳ್ತಾರೆ. ಹಾಗೆ ಬಕ ಧ್ಯಾನ ಅಂದರೆ ಬಹಳ ಕಪಟದಿಂದ ಇರೋದಕ್ಕೆ ಏನಂತಾರೆ ಬಕಧಾನ್ಯ ಧ್ಯಾನ ಅಂತ ಹೇಳ್ತಾರೆ. ಬಕ ಧ್ಯಾನ ಅಂತಂದರೆ ತುಂಬ ಕಪಟದಿಂದ ಇರ್ತಾರೆ, ಅವರು ಯಾರ ಜೊತೆಗೂ ಕೂಡ ನಯವಂಚಕರು ಅಂತ ಅವ್ರನ್ನ ಕರೀತಾರೆ. ಬಲಗಣ್ಣು ಅದರು, ನೋಡಿ ಗಂಡಸರಿಗೆ ಬಲಗಣ್ಣು ಅದಿರಿದ್ರೆ ಒಳ್ಳೆಯದು ಅಂತಾರೆ, ಹೆಂಗಸರಿಗೆ ಎಡಗಣ್ಣು ಏನಾದರೆ ಅದಿರಿದ್ರೆ ಒಳ್ಳೆ ಶಕುನ ಅಂತ ಹೇಳ್ತಾರೆ.
ಹಾಗೆ ಬಸವನ ಹಿಂದೆ ಬಾಲ, ಕೆಲವರು ಇರ್ತಾರೆ ಬಸವನಿಂದ ಬಾಲ ಅಂತ. ನನ್ನ ಮಗಳು ಒಬ್ಬಳಿದ್ದಾಳೆ ಅರ್ಚನಾ ಅಂತ, ಅವಳು ಅವ್ರ ಅಕ್ಕ ಎಲ್ಲೋದ್ರೂ ಅವಳ ಜೊತೆಗೆ ಫಾಲೋ ಮಾಡ್ತಾ ಇರ್ತಾರೆ. ಬಸವನ ಹಿಂದೆ ಬಾಲ ಅಂತ ಅಂದರೆ ಎಡೆಬಿಡದ ಸಂಗಾತಿ ಅಂತ ಅರ್ಥ. ಬಾಯಿ ಬಂಧನ ಅಂದರೆ ಉಪವಾಸದಿಂದ ಇರೋದಕ್ಕೆ ಬಾಯಿ ಬಂಧನ ಅಂತ ಹೇಳ್ತಾರೆ. ಬಾಯಿಗಳಿಗೆ ಬಾಯಿ ಕುಕ್ಕೆ ಅಂದರೆ ನಿಯಂತ್ರಣ, ಬಾಯಿ ಬೆಲ್ಲ ಮರಳಾಗುವ ಮಾತು, ನಿಯಂತ್ರಣದಿಂದಾಗಿ ಮರಳಾಗುವಂಥ ಮಾತಾಡೋಕ್ಕೆ ಅಂತಾರೆ ಬಾಯಿಗಳಿಗೆ ಬಾಯಿ ಕುಕ್ಕೆ ಅಂತ ಹೇಳ್ತಾರೆ. ಅದನ್ನು ಹೆಚ್ಚಾಗಿ ಬಳಸಲ್ಲ. ಬಿಳಿ ಕುದುರೆ ಚಾಕ್ರಿ, ಬಿಳಿ ಕುದುರೆ ಚಾಕ್ರಿ ಅಂದರೆ ನೀವು ಎಷ್ಟೇ ಮಾಡಿರಿ ಆ ಕುದುರೆಗೆ ಎಷ್ಟು ಮಾಡಿದ್ರೂ ಸಾಲದು ಅನಿಸುತ್ತೆ. ಅತೀವ ಶಿಸ್ತಿರೋ ವ್ಯಕ್ತಿಗೆ ಏನಂತಾರೆ, ಬ ಅಯ್ಯ ಅವನ ಹತ್ರ ಕೆಲಸ ಮಾಡೋದು ಬಿಳಿ ಕುದುರೆ ಚಾಕ್ರಿ ಮಾಡೋದು ಎರಡೂ ಒಂದೇ. ಹಾಗೇನಂತಾರೆ, ಕತ್ತೆ ಹಲ್ಲು ತಿಕ್ಕು ಹೋಗು ಅಂತ ಹೇಳ್ತಾರೆ. ಕತ್ತೆಗೆ ಹಲ್ಲು ತಿಕ್ಕು ಹೋಗು ಅಂತಂದರೆ ನೀವು ಎಷ್ಟೇ ಕತ್ತೆಗೆ ಹಲ್ಲು ಉಜ್ಜಿರಿ ಅದು ಸ್ವಚ್ಛ ಆಗೋದಿಲ್ಲ. ಹಾಗೆ ಬಿಳಿ ಕುದುರೆದು ಎಷ್ಟೇ ಸೇವೆ ಮಾಡಿದರೂ ಆ ಸೇವೆ ಮುಗಿಯದೇ ಇಲ್ಲ. ಅತೀವ ಶಿಸ್ತಿರೋ ವ್ಯಕ್ತಿಗೆ ಏನಂತಾರೆ, ಬಿಳಿ ಕುದುರೆ ಚಾಕ್ರಿ ಅಂತಾರೆ. ಬಿಳಿ ಮಜ್ಜಿಗೆ ಅಂದರೆ ತಮಗೆ ಗೊತ್ತಿದೆ, ಹೆಂಡ ಸೇವನೆ. ಹಾಗೆಯೇ ಈಚಲು ಮರದ ಮರದ ಕೆಳಗಡೆ ಕೂತು ಏನೇ ಕುಡಿದ್ರೂ ಅದನ್ನು ಹೆಂಡ ಅಂತಾರೆ ಅಂತಾರೆ ಜನ ಅಂತ ಹೇಳ್ತಾರೆ. ಬೆನ್ನಿಗೆ ಹೊಗೆ ಎಬ್ಬಿಸು ಅಂದರೆ ಚೆನ್ನ ಚೆನ್ನಾಗಿ ಹೊಡೆದು ಹಾಕೋದಕ್ಕೆ ಏನಂತಾರೆ, ಬೆನ್ನಿಗೆ ಹೊಗೆ ಎಬ್ಬಿಸು. ಬೆನ್ನುಕಾಯಿ ನೋಡಿ, ಇದನ್ನು ಹೇಳ್ತಾರೆ, ಆ ದೇವರಿದಾನೆ ನಮ್ಮ ಬೆನ್ನು ಕಾಯೋದಕ್ಕೆ ಅಂತ ಹೇಳ್ತಾರೆ. ದೇವರನ್ನು ದೇವರು ನಮ್ಮನ್ನು ಬೆನ್ನು ಕಾಯ್ತಾನೆ, ನಮ್ಮ ಜೀವವನ್ನು ಕಾಪಾಡ್ತಾನೆ, ನಮ್ಗೆ ಒಳಿತು ಮಾಡ್ತಾನೆ ಅನ್ನುವಂಥ ಅರ್ಥ. ಹಾಗೆ ಬೆಳ್ಳಿ ನಾಲಿಗೆ ಅಂದರೆ ಅನುನಯದ ಮಾತು, ತುಂಬ ಸಲೀಸಾಗಿ ಬೆಣ್ಣೆಯಲ್ಲಿ ಕೂದಲು ತೆಗೆದು ಹಾಗೆ ಮಾತಾಡೋರು, ಅಥವಾ ಬೆಣ್ಣೆ ಬೆಳ್ಳಿ ನಾಲಿಗೆ ಅಂದರೆ ತುಂಬ ವಿನಯದಿಂದ ಮಾತಾಡ್ತಾರೆ. ಭೂಮಿ ತೂಕದ ಹೆಣ್ಣು ಅಂತ ಹೇಳ್ತಾರೆ, ಅಥವಾ ಭೂಮಿ ತೂಕದವ ಅಂತಾರೆ. ಅಂದರೆ ಭೂಮಿಯಂತೆ ಬಹಳ ಶಾಂತ ಸ್ವಭಾವದವ್ರಿಗೆ ಏನಂತಾರೆ, ಭೂಮಿ ತೂಕದವ. ಮುಂಗೈ ತಿಕ್ಕು ಅಂತಂದರೆ ವಿನಯವನ್ನು ತೋರಿಸು ಅಂತ. ಮುಖ ಮುರಿ, ಮುಖ ಮುರಿಯೋದು ಯಾವಾಗ ಮುರಿತಾರೆ ಅಂತಂದರೆ ಕೆಲವರು ತುಂಬ ಚೆನ್ನಾಗಿ ಮುಖ ಮುರಿತಾರೆ. ಯಾವಾಗ ಅಂದರೆ ಇನ್ನೊಬ್ರು ಅವಮಾನಗೊಳಿಸ್ಬೇಕು ಅಂದರೆ ಅವ್ರು ಮುಖ ಮುರಿತಾರೆ. ಮುಖವೀಣೆ, ಮುಖವೀಣೆ ಅಂತಂದರೆ ಅವರು ಎದುರುಗಡೆ ಇದ್ದಾಗ ಅವರ ಮುಖಸ್ತುತಿ ಮಾಡ್ತಾರೆ. ಅವ್ರ ಮುಖಸ್ತುತಿ ಅಂತಂದರೆ ಅವರು ಎದುರಿದ್ದಾಗ ಅವರು ತುಂಬ ಹಾಡಿ ಹೊಗಳೋರ್ನ ಏನಂತಾರೆ, ಅವನ ಮುಖವೀಣೆ, ಮುಖವೀಣೆ ಅಂತ ಹೇಳ್ತಾರೆ. ಹಾಗಾದರೆ ನೋಡಿ ಸ್ನೇಹಿತರೆ, ಇದುವರೆಗೂ ಕೂಡ ನಾವು ಒಂದಿಷ್ಟು ನುಡಿಗಟ್ಟುಗಳನ್ನು ತಿಳ್ಕೊಂಡ್ವಿ. ಈ ವಿಡಿಯೋ ಚೆನ್ನಾಗಿದೆ, ನಾನು ಆದಷ್ಟು ಆರಾಮ್ಸೆ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ತಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈಗ ಹಾಗಾದ್ರೆ ಒಂದು ಲೈಕನ್ನು ಮಾಡ್ತೀರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಗೂಗಲ್ ಫಾರ್ಮ್ಸ್ ಕೊಟ್ಟಿದ್ದೀನಿ, ಆ ಗೂಗಲ್ ಫಾರ್ಮನ್ನು ಕೂಡ ಫಿಲ್ ಮಾಡಿ ನೋಟ್ಸ್ಗೆ ಬೇಕಾದ ಜಿಮೇಲ್ ಅಡ್ರೆಸ್ಸನ್ನು ಎಂಟ್ರಿ ಮಾಡ್ತೀರಾ ಅಂತಲೂ ಭಾವಿಸ್ತಿದ್ದೀನಿ. ನೋಡೋಣ, let's see ಹೇ ಏನು ಮಾಡ್ತೀರಾ ಅಂತ. That's it. Thank you for watching.